ಪೊಲೀಸರು ಫೈರಿಂಗ್ ನಡೆಸಿದ ಘಟನೆ GADAG ಜಿಲ್ಲೆ ಮುಂಡರಗಿ ತಾಲೂಕಿನ ಡಂಬಳ ಹಾಗೂ ಡೋಣಿ ಗ್ರಾಮದ ಮಧ್ಯ ಸಂಭವಿಸಿದೆ. ನಿನ್ನೆ ರಾತ್ರಿ 7:30ರ ಹೊತ್ತಿಗೆ ಈ ಘಟನೆ ನಡೆದಿತ್ತು. ಈ ವೇಳೆ ನಟೋರಿಯಸ್ ದರೋಡೆಕೋರ ಜಯಸಿಂಹ ಕಾಲಿಗೆ ಎರಡು ಸುತ್ತು ಗುಂಡೇಟು ತಗುಲಿದೆ. ರಾಜ್ಯ ಹಾಗೂ ಅಂತಾರಾಜ್ಯ POLICE ಇಲಾಖೆಯ ತಲೆನೋವಾಗಿದ್ದಂತಹ ಈ ಗ್ಯಾಂಗ್ ಪತ್ತೆ ಹಚ್ಚಲು GADAG ಎಸ್ಪಿ ಬಿಎಸ್ ನೇಮಗೌಡ ಸೂಚನೆ ಮೇರೆಗೆ ಎಡಿಎಫ್ಸಿ ಎಸ್ಬಿ ಸಂಕದ ಮಾರ್ಗದರ್ಶನದಲ್ಲಿ ಮುಂಡರಗಿ ಸಿಪಿಐ ಮಂಜುನಾಥ್ ಕುಸುಗಲ್, ಮುಳಗುಂದ ಸಿಪಿಐ ಸಂಗಮೇಶ್ ಶಿವಯೋಗಿ ಹಾಗೂ ಬೆಟಗೇರಿ ಸಿಪಿಐ ಧೀರಜ್ ಸಿಂಧೆ ಸೇರಿದಂತೆ ನುರಿತ ಸಿಬ್ಬಂದಿಗಳ ತಂಡವನ್ನ ರಚಿಸಲಾಗಿತ್ತು. ಹೀಗೆ ಖದೀಮರ ಜಾಡು ಹಿಡಿದಿದ್ದಂತಹ ಪೊಲೀಸರ ಕೈಗೆ ಆರೋಪಿಗಳು ಸಿಕ್ಕಿಬಿದ್ದರು. ಅಲ್ಲದೆ ಮೊಬೈಲ್ ಸಂಪರ್ಕ ಬಿಟ್ಟು ಇನ್ಸ್ಟಾಗ್ರಾಂ ಮೂಲಕ ಈ ಗ್ಯಾಂಗ್ ಸಂವಹನ ನಡೆಸುತ್ತಿದ್ದು, ಹೀಗಾಗಿ ಅವರನ್ನ ಕಂಡು ಹಿಡಿಯುವುದು ಖಾಕಿಗೆ ಸವಾಲಾಗಿತ್ತು. ಗ್ಯಾಂಗ್ನ ಮೇಲೆ ನಿಗಾ ವಹಿಸಿದಂತಹ ಜಿಲ್ಲೆಯ ಖಾಕಿ ಕೊನೆಗೂ ಆರೋಪಿಗಳ ಸೆರೆ ಹಿಡಿಯುವಲ್ಲಿ GADAG ಪೊಲೀಸರ ತಂತ್ರ ಫಲ ನೀಡಿದೆ. ದ್ಯಾಮಣ್ಣ ಕುಡ್ಲಿ, ಜನಶ್ರೀ ನ್ಯೂಸ್, GADAG.
ಈ ದಿವಸ ಮುಂಜಾನೆ ಹೊತ್ತಿನಲ್ಲಿ ಸೆಲ್ಫ್ ಡಿಫೆನ್ಸ್ ಸಲುವಾಗಿ ಒಂದು POLICE ಫೈರಿಂಗ್ ಆಗಿದೆ. CPI PI ಮುಂಡ್ರಿಗಿಯವರು ಆರೋಪಿತ ಒಬ್ಬ ಅಂದರೆ ಜಯಸಿಂಹ ದುರ್ಗಪ್ಪ ಮೋಡ್ಕೇರ್ ಅಂತೇಳಿ ಸುಮಾರು 22 ವರ್ಷ, ಈ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಜಾಲಹಳ್ಳಿಯಲ್ಲಿರ್ತಕ್ಕಂಥ ಒಂದು ಜನತಾ ಕಾಲೋನಿ ವಾಸಿಯವನು. ಈತ ಅನೇಕ ಪ್ರಕರಣಗಳಲ್ಲಿ ವಾಂಟೆಡ್ ಇದ್ದ. ರೀಸೆಂಟ್ಲಿ ಕಾಗವಾಡ POLICE ಠಾಣೆ ವ್ಯಾಪ್ತಿಯಲ್ಲಿ ಒಂದು ಡೆಕಾಯಿಟಿ ಕೇಸ್ ಆಗಿದೆ ಮತ್ತು ಬಾಗೇವಾಡಿ POLICE ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಅಫೆನ್ಸ್ ಆಗಿದೆ. ತಿಕೋಟ POLICE ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಆಗಿದೆ. ನಮ್ಮಲ್ಲಿ ಲಕ್ಷ್ಮೇಶ್ವರ POLICE ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಅಫೆನ್ಸ್ ಆಗಿದೆ. ಇನ್ನೂ ಅನೇಕ POLICE ಠಾಣೆಗಳಲ್ಲಿ ಈತನ ಮೇಲೆ ಒಂದು ಏನು ಅಪರಾಧ ದಾಖಲಾಗಿರುವುದು ಕಂಡು ಬಂದಿದೆ. ಇದನ್ನು ಒಂದು ಚಲನವಲನ ಮೇಲೆ ನಿಗಾ ಇಟ್ಟು ನಮ್ಮ ಅಧಿಕಾರಿಗಳು ಒಂದು ತಂಡಗಳನ್ನು ರಚನೆ ಮಾಡಲಾಗಿತ್ತು. ಇವನನ್ನು ಸೆಕ್ಯೂರ್ ಮಾಡಿಕೊಂಡು POLICE ಠಾಣೆಗೆ ಕರೆದುಕೊಂಡು ಹೋಗ್ತಾ ಇರುವಾಗ ಪೊಲೀಸರಿಗೆ ಒಂದು ನ್ಯೂಸೆನ್ಸ್ ಮಾಡಿ ತಪ್ಪಿಸ್ಕೊಂಡು ಹಲ್ಲೆ ಮಾಡಿ ತಪ್ಪಿಸ್ಕೊಂಡು ಓಡಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ. ಆ ಟೈಮಲ್ಲಿ ನಮ್ಮ POLICE ಇನ್ಸ್ಪೆಕ್ಟರ್ ಅವರು ಒಂದು ಏರ್ ಫೈರ್ ಕೂಡ ಮಾಡಿ ವಾರ್ನ್ ಮಾಡಿ ಎಲ್ಲ ಮಾಡಿದ್ದಾರೆ. ನಾರ್ಮಲಿ ಮೊದಲು ವಾರ್ನ್ ಮಾಡಿ ನಂತರ ಏರ್ ಫೈರ್ ಮಾಡಿ ವಾರ್ನ್ ಮಾಡಿದರೂ ಕೂಡ ಅವನು ತಾನು ಹಲ್ಲೆ ಮಾಡೋದನ್ನು ಮತ್ತು ಓಡಿ ಹೋಗೋದನ್ನು ಏನು ಸ್ಟಾಪ್ ಮಾಡಿಲ್ಲ. ಆದ್ದರಿಂದ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಮತ್ತು ಆತನನ್ನು ವಶಕ್ಕೆ ಪಡೆದುಕೊಳ್ಳುವ ದೃಷ್ಟಿಯಿಂದ ಅವನ ಕಾಲಿಗೆ ಅಂದರೆ ಎಡಗಾಲಿಗೆ ಎರಡು ಸುತ್ತು ಗುಂಡನ್ನು ಹಾರಿಸಿದ್ದಾರೆ ಮತ್ತು ತಕ್ಷಣ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಟ್ರೀಟ್ಮೆಂಟ್ ನಡೀತಾ ಇದೆ. Is out of danger. ನಮ್ಮ ಸಿಬ್ಬಂದಿಗೂ ಕೂಡ ಒಬ್ಬರಿಗೆ ಏನೋ ಗಾಯ ಆಗಿದೆ. ಅವ್ರನ್ನೂ ಕೂಡ ಆಸ್ಪತ್ರೆಗೆ ದಾಖಲು ಮಾಡಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಒಬ್ಬ ಏನೋ ಅತ್ಯಂತ ಅನೇಕ ಜಿಲ್ಲೆಗಳಿಗೆ ಬೇಕಾಗಿರ್ತಕ್ಕಂಥ ಒಬ್ಬ ಆರೋಪಿಯಾಗಿದ್ದ. ಸೊ ಇವನ್ನ ವಶಕ್ಕೆ ಪಡೆದುಕೊಳ್ಳೋದು ಮತ್ತು ಮುಂದಿನ ತನಿಖೆ ಕೈಗೊಳ್ಳೋದು ಭಾಳ ಅವಶ್ಯಕತೆ ಇತ್ತು. ಆ ನಿಟ್ಟಿನಲ್ಲಿ ನಮ್ಮ ಅಧಿಕಾರಿಗಳು ಅವನನ್ನು ವಶಕ್ಕೆ ಅಂದರೆ ಫೈರ್ ಮಾಡಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಮುಂದಿನ ತನಿಖೆಯನ್ನು ಪ್ರಕರಣಗಳನ್ನು ದಾಖಲಿಸಿಕೊಂಡು ಮತ್ತು ಯಾವ ಪ್ರಕರಣದಲ್ಲಿ ಯಾವ ತನಿಖೆಯಲ್ಲಿ ಇವನು ಬೇಕು ಅನ್ನೋದ್ರ ಬಗ್ಗೆ ಮತ್ತು ಬೇರೆ ಬೇರೆ ಜಿಲ್ಲೆ, ಕೆಲವು ಅಂತಾರಾಜ್ಯದಲ್ಲೂ ಕೂಡ ಅವರು ಅಫೆನ್ಸ್ ಮಾಡಿರೋ ಬಗ್ಗೆ ಮಾಹಿತಿ ಇದೆ. ಅದನ್ನೆಲ್ಲ ಕೂಡ ವಿವರವಾಗಿ ನಮ್ಮ ಅಧಿಕಾರಿಗಳು ತನಿಖೆ ಮಾಡ್ತಾರೆ.
ಸರ್, ಬೇರೆ ರಾಜ್ಯಗಳು ಕೂಡ ಬೇಕಾಗಿತ್ತು, ಅಂತಾರಾಜ್ಯದಲ್ಲಿ ಕೂಡ ಅಫೆನ್ಸ್ ಮಾಡಿದ್ದಾರೆ.
ಅದು ಆ ಇನ್ಫಾರ್ಮೇಷನ್ ಕೂಡ ಇದೆ. ಆಂಧ್ರ ಪ್ರದೇಶ ಆ ಕಡೆ ಬಾರ್ಡ್ರಲ್ಲಿ, ಬಳ್ಳಾರಿ ಜಿಲ್ಲೆಯಲ್ಲಿ, ಈ ರೀತಿ ಬೇರೆ ಬೇರೆ ಕಡೆಗೆ ಹೋಗಿ ಮತ್ತು ಬೆಂಗಳೂರು ನಮ್ಗೆ ಆಲ್ರೆಡಿ ಕೆಲವು ಇನ್ಫಾರ್ಮೇಷನ್, ಜಾಲಹಳ್ಳಿ PS ಅಲ್ಲೆಲ್ಲ ಅಫೆನ್ಸ್ ಮಾಡಿರೋದು ಕೆಲವು ಬೇಸಿಕ್ ಇನ್ಫಾರ್ಮೇಷನ್ ಕೂಡ ಆಲ್ರೆಡಿ ಸಿಕ್ಕಿದೆ. ಇಂಟ್ರೋಗೇಷನ್ ಟೈಮಲ್ಲೂ ಕೂಡ ಈಗ ಹೆಚ್ಚಿನ ಮಾಹಿತಿ ಸಿಗ್ತಾ ಇದೆ. ಸೊ ಅದನ್ನು ತೆಗೆದುಕೊಂಡು ಇವರು ಎಲ್ಲೆಲ್ಲಿ ಅಫೆನ್ಸ್ ಮಾಡಿದರು ಆ ಎಲ್ಲ ಅಧಿಕಾರಿಗಳ ಜೊತೆಗೂ ಕೂಡ ಮಾತಾಡಿಕೊಂಡು ಕೋಆರ್ಡಿನೇಟ್ ಮಾಡಿಕೊಂಡು ಮುಂದಿನ ತನಿಖೆಯನ್ನು ಕೈಗೊಳ್ತೀವಿ.
ಸರ್, ಏನು ಭಾಳ ನಟೋರಿಯಸ್ ಸರ್, ಹೆಂಗೆ ಸರ್, ಇವ್ರು ಹೆಂಗೆ ಕಾಂಟ್ಯಾಕ್ಟ್ ಹೆಂಗಿತ್ತು?
ಏನು ಅಫೆನ್ಸ್ ಏನು ಸಲ್ರಿ ಏನೇನು ಮಾಡಿ
ಫೋನ್ ಮೂಲಕ ಇತ್ತು ಅಥವಾ ಇವನು ಪೊಲೀಸರಿಗೆ ಬೇರೆ ಬೇರೆ ಠಾಣೆಗಳಲ್ಲಿ ಕೂಡ ಪ್ರಕರಣ ಅಂತ ಹೇಳ್ತೀವಿ, ಎಲ್ಲಿ ಯಾರಿಗೂ ಕೂಡ ಇವ ಈತ ಸಿಕ್ಕಿಲ್ಲ. ಯಾವ ಥರ ಅವ್ರ ಕಾಂಟ್ಯಾಕ್ಟಲ್ಲಿ ಇದ್ರು?
ತನಿಖೆಯ ಹೆಚ್ಚಿನ ಭಾಗವನ್ನು ಬಿಟ್ಕೊಡ್ಲಿಕ್ಕಾಗಲ್ಲ. ಆದರೆ ತಾವು ಹೇಳಿದ ಹಾಗೆ ಇವನು ಭಾಳ POLICE ಸ್ಟೇಷನ್ಗಳಿಗೆ ಬೇಕಾಗಿದ್ದ, ಒಂಥರ ಏನೋ ಪ್ರೊಫೆಷ್ನಲ್ ಆಗಿ ಹ್ಯಾಬಿಚುವಲ್ ಆಗಿ ಅಫೆನ್ಸ್ಗಳನ್ನು ಮಾಡಿಕೊಂಡು ಡೆಕಾಯಿಟಿ ಮಾಡೋದಿರ್ಬೋದು, ಹೌಸ್ ಬ್ರೇಕಿಂಗ್ ಥೆಫ್ಟ್ಸ್ ಮಾಡೋದಿರ್ಬೋದು, ಅಥವಾ ಅದರ್ ಥೆಫ್ಟ್ಸ್ ಮಾಡೋದಿರ್ಬೋದು, ವೆಹಿಕಲ್ ಥೆಫ್ಟ್ ಮಾಡಿ ಅಫೆನ್ಸ್ ಮಾಡೋದು. ಸಪೋಸ್ ಎಲ್ಲಾದರೂ ಒಂದು ಬೊಲೆರೋ ಕಳ್ತನ ಮಾಡೋದು, ಇನ್ನೊಂದು ಕಡೆ ಹೋಗಿ ಅದನ್ನು ಯೂಸ್ ಮಾಡ್ಕೊಂಡು ಅಫೆನ್ಸ್ ಮಾಡೋದು, ಎಲ್ಲಾದರೂ ಒಂದು ಬೈಕ್ ಥೆಫ್ಟ್ ಮಾಡೋದು, ಅದನ್ನು ಹೋಗಿ ಇನ್ನೊಂದು ಕಡೆ ಅಫೆನ್ಸ್ ಮಾಡೋದು, ಅದನ್ನು ಬಿಟ್ಟು ಅಲ್ಲಿ ಹೋಗೋದು. ರೀಸೆಂಟ್ಲಿ ಅಥಣಿ ಇದು ಕಾಗವಾಡದಲ್ಲಿ ಅಫೆನ್ಸ್ ಮಾಡ್ಕೊಂಡು ಬರುವಾಗ ಬೀಳಗಿ POLICE ಠಾಣೆ ವ್ಯಾಪ್ತಿಯಲ್ಲಿ ಒಂದು ಚೆಕ್ ಪೋಸ್ಟಲ್ಲಿ ಇವರು ಬೊಲೆರೋವನ್ನು ಬಿಟ್ಟು ಓಡಿ ಹೋಗ್ತಾರೆ. ಆ ಚೆಕ್ ಪೋಸ್ಟ್ನಲ್ಲಿ ಹಿಡಿಯುವಾಗ ಅಲ್ಲಿಂದ ಎಸ್ಕೇಪ್ ಆಗಿ ಮತ್ತೆ ಹಿಂಗೆ ಬೇರೆ ಬೇರೆ ಕಡೆಗೆ ಅಲ್ಲಿ ಬಿಟ್ಟು ಇನ್ನೊಂದು ಕಡೆ ಹೋಗಿ ಅಫೆನ್ಸ್ ಮಾಡೋದು, ಪೊಲೀಸರಿಗೆ ಸುಳಿವು ಸಿಗ್ಲಾರ್ದಂಗೆ ಓಡಾಡಿಕೊಂಡು ಏನು ಅಫೆನ್ಸ್ ಮಾಡ್ತಾ ಇರೋದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಅದನ್ನು ನಾವು ಆಳವಾಗಿ ಅಧ್ಯಯನ ಮಾಡಿ ಇವ್ರನ್ನ ಟ್ರೇಸ್ ಮಾಡಿದ್ದೀವಿ, ಟ್ರೇಸ್ ಮಾಡಿ ಸೆಕ್ಯೂರ್ ಮಾಡಿದ್ದೀವಿ.
ಸಿಂಗಲ್ ಅಥವಾ ಗ್ಯಾಂಗ್ ಸರ್?
ಗ್ಯಾಂಗ್ ಇದೆ. ಇವ್ರ ಜೊತೆಗೆ ಇನ್ನೂ 3 ಜನರನ್ನು ನಾವು ಸೆಕ್ಯೂರ್ ಮಾಡಿದ್ದೀವಿ. ಸೊ ಅವ್ರನ್ನೂ ಕೂಡ ಈಗ ಇಂಟ್ರೋಗೇಷನ್ ನಡೀತಾ ಇದೆ. ಟೋಟಲ್ 4 ಜನಕ್ಕೆ ಈಗ ಸೆಕ್ಯೂರ್ ಮಾಡಿದ್ದೀವಿ. ಮತ್ತು ಇದರಲ್ಲಿ ಯಾರಾದರೂ ಇನ್ವಾಲ್ವ್ ಅದಾರಂತ ನಮಗೆ ಇನ್ನೂ ಹೆಚ್ಚಿಗೆ ಗೊತ್ತಾಯ್ತು ಅಂದ್ರೆ ಅವ್ರನ್ನೂ ಕೂಡ ಸೆಕ್ಯೂರ್ ಮಾಡ್ತೀವಿ.
ಸರ್, ಈಗ ಹೆಂಗೆ ಕರ್ಕೊಂಬರದಿದ್ರು ಸರ್?
ಈ 4 ಜನ ಸರ್.
ಅಂದರೆ ವೀರೇಶ್ ಅವ್ರ ಮೇಲೆ ಯಾವ ರೀತಿ ಹಲ್ಲೆ ಮಾಡ್ತಾನೆ, ಏನಾಗತ್ತೆ ಸರ್ ಅಲ್ಲಿ? ಅಂದರೆ ಎಲ್ಲಿಂದ ಎಲ್ಲಿ ಕರ್ಕೊಂಡು
ಅಂದರೆ ಜೀಪಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು. ಅಂದರೆ ಇವರು ಇದರಿಂದ ಈ ಡಂಬಳದಿಂದ ಶಿರಹಟ್ಟಿ ಮಾರ್ಗವಾಗಿ ಲಕ್ಷ್ಮೇಶ್ವರಕ್ಕೆ ಹೋಗ್ತಾಯಿದ್ರು. ಡೋಣಿ ಹತ್ರ ಹೋದಾಗ ನನಗೆ ಅಂದರೆ ನ್ಯೂಸೆನ್ಸ್ ಮಾಡಿ ನನಗೆ ತಲೆ ನೋಯ್ತಾ ಇದೆ, ನೇಚರ್ ಕಾಲ್ ಹೋಗ್ಬೇಕು ಅಂತ ಗಲಾಟೆ ಮಾಡಿ ಜೀಪ್ಗೆಲ್ಲ ತಲೆಗುದ್ವಿ. Then ನಮ್ಮವ್ರು ಅನಿವಾರ್ಯವಾಗಿ ಕೆಳಗಿಳಿಸಿ ಇದು ಮಾಡುವಾಗ ನೇಚರ್ ಕಾಲ್ ಅಟೆಂಡ್ ಮಾಡು ಅಂತ ಹೇಳುವಾಗ ಕೈಯಲ್ಲಿರ್ತಕ್ಕಂಥ ಬೇಡಿಯಿಂದನೇ ಪೊಲೀಸರಿಗೆ ಹೊಡೆದು ಅಲ್ಲಿರೋ ಕಲ್ಲಿಂದ ಹೊಡಿಲಿಕ್ಕೆ ಪ್ರಯತ್ನ ಮಾಡಿ ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ.
POLICE ಸಿಬ್ಬಂದಿಗೆ ಏನು ಗಾಯ ಆಗಿದೆ, ಎದರಿಂದ ಹೊಡೆದ್ರು?
ಒಂದು ಬೇಡಿಯಿಂದ ಹೊಡೆದದ್ದು ಮತ್ತು ಕಲ್ಲಿಂದ ಹೊಡೆದದ್ದು ಗಾಯ ಆಗಿದೆ ಬಲಗೈಗೆ, ಮತ್ತು ತಲೆಯಿಂದ ಕೂಡ ಗುದ್ದಿದ್ದಾರೆ ಅವ್ರಿಗೆಲ್ಲ ಇದಕ್ಕೆ. ಸೊ ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡಿ ಸ್ವಲ್ಪ ಇಂಟರ್ನಲ್ ಇಂಜುರೀಸ್ ಕೂಡ ಇದೆ, ಟ್ರೀಟ್ಮೆಂಟ್ ನಡೀತಾ ಇದೆ.
ಅಲ್ಲಿಂದ ಎಸ್ಕೇಪ್ ಆಗಾಕ.
ಈಗ ರೋಡ್ ರಾಬ್ರಿ
ಟೈಪ್ ಮಾಡ್ತಿದ್ರು.
ಎಲ್ಲ ಥರದ ಅಫೆನ್ಸ್ಗಳಲ್ಲಿ ಇವರು ಭಾಗಿಯಾದಾರೆ, dacoity, robbery, HBT. So ಈಗ ಡೀಟೇಲ್ಸ್ ನಾವು ನೋಡಬೇಕು, ಅಂದರೆ ಯಾವ್ಯಾವ ಪೊಲೀಸಲ್ಲಿ ಯಾವ ರೀತಿಯಾಗಿದೆ. ನಮಗೆ ಪ್ರಾಥಮಿಕವಾಗಿ ಗೊತ್ತಾಗಿರೋದು ನಮ್ಮ ಲಕ್ಷ್ಮೇಶ್ವರ ಪೊಲೀಸಲ್ಲಿ ಥೆಫ್ಟ್ ಕೇಸ್ ಇದೆ, ಕಾಗವಾಡಲ್ಲಿ ಡೆಕಾಯಿಟಿ ಕೇಸ್ ರಿಜಿಸ್ಟರ್ ಆಗಿದೆ, ಬಾಗೇವಾಡಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಥೆಫ್ಟ್ ಕೇಸ್ ರಿಜಿಸ್ಟರ್ ಆಗಿದೆ, ತಿಕೋಟ ಪೊಲೀಸ್ ಸ್ಟೇಷನ್ದಲ್ಲಿ ಥೆಫ್ಟ್ ಕೇಸ್ ರಿಜಿಸ್ಟರ್ ಆಗಿದೆ. ಆಮೇಲೆ ಇದರಲ್ಲಿ ಕೊರ್ತಿ ಕೋಲಾರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಕುರಿ ಕಳ್ಳತನ ಮಾಡಿರೋದು ಪ್ರಕರಣ ಇದಾಗಿದೆ. ಆಮೇಲೆ ಈ ಹಿಂದೆ ಜಾಲಹಳ್ಳಿ POLICE ಠಾಣೆಯಲ್ಲಿ, ಬೆಂಗಳೂರು ನಗರದ ಜಾಲಹಳ್ಳಿ POLICE ಠಾಣೆಗಳಲ್ಲಿ ಕಳ್ಳತನ ಪ್ರಕರಣಗಳಿರುವುದು ಈಗ ಮೇಲ್ನೋಟಕ್ಕೆ ಗೊತ್ತಾಗಿದೆ. ಇದು ಮೇಲ್ನೋಟಕ್ಕೆ ಗೊತ್ತಾಗಿರೋದು. ಇನ್ನೂ ಹೆಚ್ಚಿನ ಅಪರಾಧಗಳನ್ನು ಅವ್ರು ಮಾಡಿರೋ ಬಗ್ಗೆ ಮಾಹಿತಿ ಇದೆ. ಬೇರೆ ಬೇರೆ ರಾಜ್ಯದಲ್ಲಿ ಓಡಾಡೋದು, ಮಹಾರಾಷ್ಟ್ರ, ಆಂಧ್ರದಲ್ಲೂ ಕೂಡ ಅವ್ರ ಮೂವ್ಮೆಂಟ್ ಇರೋದ್ರ ಬಗ್ಗೆ ನಮಗೆ ಮಾಹಿತಿ ಇದೆ. ಅದನ್ನು ಕೂಡ ನಾವು ಟ್ರೇಸ್ ಔಟ್ ಮಾಡ್ತೀವಿ.